ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬಬಲೇಶ್ವರ ಒಂದು ತಾಲೂಕಿನ ಒಂದು ಸ್ಥಳದಲ್ಲಿ ವಿವಿಧ ಬೇಡಿಕೆಗಳ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ಒಂದು ರಾಜ್ಯ ಸರ್ಕಾರಕ್ಕೆ ಅವತ್ತಿನ ದಿವಸ ಹಸಿರು ಸೇನೆ ನೇತೃತ್ವದಲ್ಲಿ ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ಅದರ ಉದ್ದೇಶ ಅಂತಂದರೆ, ಬಬಲೇಶ್ವರ ತಾಲೂಕಿನಲ್ಲಿ ಹೇಳಿಕೊಳ್ಳುವಂಥ ಅಭಿವೃದ್ಧಿ ಆಗಿಲ್ಲ ಅಂತಕ್ಕಂಥದ್ದು ಆ ಭಾಗದ ಜನರ ಒಂದು ಅಭಿಪ್ರಾಯ ಆಗ್ಯದ. ಹಿಂದೆ ಇದೇ ಸರ್ಕಾರನೇ ಇಡೀ ರಾಜ್ಯಾದ್ಯಂತ ಕೆಲವೊಂದು ತಾಲೂಕುಗಳ ಹೊಸ ತಾಲೂಕುಗಳನ್ನು ಘೋಷಣೆ ಮಾಡಿದರು, ರಚನೆ ಕೂಡ ಮಾಡಿದರು. ಅದು ಕೇವಲ ಘೋಷಣೆಗೆ ಸೀಮಿತ ಆಗಿ ಕೆಲವೇ ಕೆಲವು ಕಚೇರಿಗಳನ್ನು ಮಾತ್ರ ಪ್ರಾರಂಭ ಮಾಡಿದರು. ಇನ್ನೂ ಶೇಕಡ ಎಪ್ಪತ್ತೈದರಷ್ಟು ಕಚೇರಿಗಳು ಅಲ್ಲಿ ಪ್ರಾರಂಭ ಆಗಿಲ್ಲ. ಇದು ಕೇವಲ ಹೆಸರಿಗೋಸ್ಕರ ತಾಲೂಕಾತ್ ಘೋಷಣೆ ಮಾಡ್ತು. ಆದ್ರೆ ಇನ್ನೂ ಬಹುತೇಕ ಅಲ್ಲಿ ಭಾಗದ ರೈತರು, ಜನಸಾಮಾನ್ಯರು ಮೊದಲು ಯಾವ ತಾಲೂಕಿತ್ತು ಅಂದರೆ ವಿಜಯಪುರಕ್ಕೆ ಬಂದು ಕೆಲಸಗಳನ್ನು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಈಗಲೂ ಕೂಡ ನಡೆದದು. ಇದು ಕೇವಲ ವಿಜಯ ಬಬಲೇಶ್ವರ ಮತಕ್ಷೇತ್ರ ಅಷ್ಟೇ ಅಲ್ಲ, ಏನು ತಿಕೋಟ ಇರ್ಬೋದು, ಇವತ್ತು ತಾಳಿಕೋಟೆ ಇರ್ಬೋದು, ಕೋಲಾರ ಇರ್ಬೋದು, ಜಿಲ್ಲೆ ಏನು ಹೊಸ ತಾಲೂಕನ್ನು ರಚನೆ ಮಾಡಲ್ಲ, ಎಲ್ಲ ತಾಲೂಕಿನಲ್ಲೂ ಕೂಡ ಇದೇ ಪರಿಸ್ಥಿತಿ ಮುಂದುವರೆದ. ಮತ್ತು ಕಾಟಾಚಾರಕ್ಕೆ ಮಾಡೋದಾದ್ರೆ ಯಾಕೆ ಘೋಷಣೆ ಮಾಡಬೇಕು ಸರ್ಕಾರ? ಏನು ಅವಶ್ಯಕತೆ ಇತ್ತು ಹಂಗಾರ? ಸರ್ಕಾರದ ಒಂದು ಸಾಮರ್ಥ್ಯ ನೋಡ್ಕೊಂಡು ಮಾಡ್ರಿ. ಸುಮ್ಮನೆ ಕಾಟಾಚಾರಕ್ಕೆ ನೀವು ಘೋಷಣೆ ಮಾಡಿ ಅಲ್ಲಿ ಒಂದು ಸರಿಯಾದಂಥ ಕಟ್ಟಡ ಇಲ್ಲ, ಸಿಬ್ಬಂದಿ ಇಲ್ಲ, ಕಾರ್ಯನುಸಾರ ಯಾರು ಇಲ್ಲ ಅಂತಂದಾಗ ಜನಸಾಮಾನ್ಯರು ಯಾರಿಗೆ ಕೇಳ್ಬೇಕು ಹೋಗಿ ಅಲ್ಲಿ? ಅಲ್ಲಿ ಕಚೇರಿಗೆ ಹೋಗಿ ಯಾವುದೇ ಒಂದು ಕಾಗದ ಪತ್ರ ಕೇಳಿದ್ರೆ ಇಲ್ಲ ನಮ್ಮ ಕಾಗದ ಪತ್ರ ಬಂದಿಲ್ಲ ಅಂತ ಹೇಳ್ತಾರ. ಇಲ್ಲಿ ಮೊದಲಿನ ತಾಲೂಕಿಗೆ ಹೊಸ ಹಳೆ ತಾಲೂಕಿಗೆ ಬಂದ್ರೆ ಅವ್ರದ್ದು ಇಲ್ಲ, ಈಗ ನಿಮ್ಮ ತಾಲೂಕಿನೇ ಪ್ರತ್ಯೇಕ ಆಗಿದೆ, ಎಲ್ಲ ನಾವು ಕಾಗದ ಪತ್ರನ ಎಲ್ಲ ದಾಸ್ತ ಅಲ್ಲೇ ನಾವು ಕೊಟ್ಟು ಕಳಿಸಿದ್ದೇವೆ, ಅಲ್ಲೇ ಸಿಗ್ತು ಅಲ್ಲೇ ಹೋಗುತ್ತೆ ಅವ್ರು ಹೇಳ್ತಾರೆ. ಹೀಗಾಗಿ ರೈತರು ಮತ್ತು ಜನಸಾಮಾನ್ಯರು ಒಂಥರ ನಾಯಿ ಥರ ತಲೆ ಅಲದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆ ಸರ್ಕಾರ ಏನ್ ಹೇಳ್ತದ, ಜಮ್ಮ ಕೊಚ್ಕೋತಾರ, ಇಲ್ಲ ನಾವು ದೊಡ್ಡ ಸಾಧನೆ ಮಾಡಿದೇವೆ, ಆ ರಾಜ್ಯದಲ್ಲಿ ಇಷ್ಟೆಲ್ಲ ನೂತನ ತಾಲೂಕುಗಳನ್ನು ರಚನೆ ಮಾಡಿ ಆಡಳಿತ ಜನರ ಹತ್ತಿರಿಗೆ ಅಂದ್ರೆ ಮನೆ ಬಾಗಿಲೇನೋ ಆಡಳಿತವನ್ನ ನಾವು ತಂದು ಕೊಟ್ಟಿದ್ದೇವೆ, ಅಥವಾ ಏನಂತಲ್ಲ ವಿಕ ಅಧಿಕಾರ ವಿಕೇಂದ್ರೀಕರಣ, ಡಿಸೆಂಟ್ರಲೈಸೇಷನ್. ಎಲ್ಲಿ ಅಧಿಕಾರ ವಿಕೇಂದ್ರೀಕರಣ ಹೇಳ್ಕೊಳಕ್ ಅಷ್ಟೇ ಆಗ್ಯದ, ಕಾರ್ಯರೂಪಕ್ಕೆ ಬಂದಿಲ್ಲ. ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಸರ್ಕಾರದ ಒಂದು ಏನ್ ತಾವು ನಿರ್ಣಯ ತಗೊಂಡ್ರಲ್ಲ, ಅದು ಕಾರ್ಯರೂಪಕ್ಕೆ ಬಂದ್ರೆ ಮಾತ್ರ ಅದು ಒಂದು ಒಳ್ಳೇದಾಗ್ತದ. ಅದನ್ನ ಬಿಟ್ಟು ನೀವು ಕಾಟಾಚಾರಕ್ಕೆ ಮಾಡಿ ಸುಮ್ಮನೆ ಮುಗೀತು ಪುರುಷಂತ ಕೆಲಸ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನಾ ಒಂದು ನೇತೃತ್ವದಲ್ಲಿ ಅವರು ಒಂದು ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ತಾಲೂಕು ಆಡಳಿತ ಸಂಪೂರ್ಣ ಎಲ್ಲ ಇಲಾಖೆ ಕಚೇರಿಗಳು ಪೂರ್ಣ ಪ್ರಮಾಣದಲ್ಲಿ ಆಗಬೇಕು ಮತ್ತು ಕೋರ್ಟ್ ನ್ಯಾಯಾಲಯ ಆಗಬೇಕು ಮತ್ತು ರಸ್ತೆಗಳ ನಿರ್ಮಾಣ ಆಗಬೇಕು, ಕಾಲೇಜ್ ಕಾಲೇಜುಗಳನ್ನು ಆಗಬೇಕು, ಹೀಗೆ ಹಲವಾರು ಅಪ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು, ಮತ್ತು ಕಬ್ಬಿನ ಬಾಕಿ ಬಿಲ್ಲನ್ನು ಕೂಡ ಕೊಟ್ಟಿಲ್ಲ, ಅದನ್ನು ಕೂಡ ಸರಳ ಸರ್ಕಾರ ನಿರ್ಲಕ್ಷ್ಯ ಮಾಡತ್ತದ. ಅವೆಲ್ಲ ವಿಷಯವನ್ನು ಒಳಗೊಂಡಂತೆ ಅವತ್ತು ದಿವಸ ಬೃಹತ್ ಪ್ರಮಾಣದ ಚಳವಳಿಯನ್ನು ಹಸಿರು ಸೇನೆ ಕರ್ನಾಟಕ ರಾಜ್ಯ ರೈತ ಸಂಘ ಹಮ್ಮಿಕೊಂಡಿದ್ದಾರೆ. ಆ ಒಂದು ಹೋರಾಟಕ್ಕೆ ನಾವು ಕೂಡ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟು ಅವತ್ತು ಹೋರಾಟದ ಮೂಲಕ ಒಂದು ಮನವಿಯನ್ನು ನಾವು ಮಾನ್ಯ ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಸರ್ಪ ಅರ್ಪಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಆ ಒಂದು ಆ, ಪ್ರತಿಭಟನೆಯಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಕೂಡ, ಆಮ್ ಆದ್ಮಿ ಪಕ್ಷ ಇರ್ಬೋದು, ಇದೆಲ್ಲ ಜಾತಿ ಭೇದ ಎಲ್ಲ ಮರೆತು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಕೂಡ ಆ ಒಂದು ಪಾ- ಕಾರ್ಯಕ್ರಮ ಪಾಲ್ಗೊಂಡು ಒಂದು ಮನವಿ ಕೊಡುವಂಥ ಕೆಲಸ ಮಾಡ್ತೇವೆ. ನಾವೆಲ್ಲರೂ ಕೂಡ ಅಲ್ಲಿ ಆಗಮಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ಮನವಿಯನ್ನು ಮಾಡ್ತೇನೆ.